ನೆನಪಿದೆಯಲ್ಲ, ಪ್ರತಿಯೊಬ್ಬ ಬಡ ವ್ಯಕ್ತಿಗೂ ವೃದ್ಧಾಪ್ಯ ಅನ್ನ ಕಷ್ಟಕರವಾಗಿದ್ದದ್ದು ಈಗ ಸಾಧ್ಯವಾಗಿದೆ. ಇಂದು ಭಾರತದ ಪ್ರತಿಯೊಂದು ಹಳ್ಳಿಯಲ್ಲೂ.
ಹೋರಾಟ ಮಾಡಿದಂತ ಒಬ್ಬ ಯೋಧ. ಅವರವರಲ್ಲಿ ಜಾರ್ಖಂಡ್ ನಲ್ಲಿ ಅವರಿಗೆ ಭಗವಾನ್ ಬಿರ್ಸಾ ಮುಂಡಾ ಅಂತ ಕರೀತಾರೆ. ತೊಡಕ್ಕೆ ಬಟ್ಟೆ ಇಲ್ಲ, ಉಣ್ಣಕ್ಕೆ ಊಟ ಇಲ್ಲ. ಆದ್ರೂ ಕೂಡ ಬ್ರಿಟಿಷರು ತನ್ನ ಜನಾಂಗಕ್ಕೆ ಮಾಡಿದಂತ ಅನ್ಯಾಯವನ್ನ ಎದುರಿಸಿ ತನ್ನಲ್ಲಿರುವಂತ ಬಿಲ್ಲು ಬಾಣದಿಂದಲೇ ಬ್ರಿಟಿಷರನ್ನ ಎದುರಿಸಿದಂತ ಒಬ್ಬ ವೀರ ಯೋಧ ಬಿರ್ಸಾ ಮುಂಡಾ ಅವರು. ಪ್ರಧಾನಿಯವರು ಮೂರು ಸಾವಿರ ಈ ರೀತಿಯ ವ್ಯಾನ್ಗಳನ್ನ, ರಥಗಳನ್ನ ಬಿಡುಗಡೆ ಮಾಡಿದ್ರು. ದೇಶದಾದ್ಯಂತ ಈ ರಥಯಾತ್ರೆ ನಡಿಬೇಕು. ಕೇಂದ್ರ ಸರ್ಕಾರದ ಯೋಜನೆಯ ಸೌಲಭ್ಯ ಯಾರ್ಯಾರಿಗೆ ಸಿಕ್ಕಿದ ಎಲ್ಲ ಫಲಾನುಭವಿಗಳನ್ನ ಒಟ್ಟು ಸೇರಿಸಬೇಕು, ಅವರ ಅನುಭವವನ್ನು ಕೇಳಬೇಕು. ಕೇಂದ್ರ ಸರ್ಕಾರದ ಯೋಜನೆಯಿಂದ ಅದು ಉಜ್ವಲ ಸಿಕ್ಕಿ ಅವರ ಜೀವನದಲ್ಲಿ ಏನು ಪರಿವರ್ತನೆ ಆಗಿದೆ, ಕಿಸಾನ್ ಸಮ್ಮಾನ್ ಯೋಜನೆ ಎಷ್ಟು ಜನಕ್ಕೆ ಸಿಕ್ಕಿದೆ, ಬೆಳೆ ವಿಮೆ ಎಷ್ಟು ಜನಕ್ಕೆ ಸಿಕ್ಕಿದೆ, ಮನೆ ಎಷ್ಟು ಜನಕ್ಕೆ ಸಿಕ್ಕಿದೆ, ವಿದ್ಯುತ್ ಎಷ್ಟು ಜನಕ್ಕೆ ಸಿಕ್ಕಿದೆ, ಆಯುಷ್ಮಾನ್ ಇಂದ ಏನು ಲಾಭ ಆಗಿದೆ, ಈ ಎಲ್ಲ ಯೋಜನೆಯ ಫಲಾನುಭವಿಗಳನ್ನ ಒಂದ್ಸಾರಿ ಭೇಟಿ ಮಾಡಬೇಕು, ಅವರ ಅನುಭವನ ಕೇಳಬೇಕು, ಅದನ್ನ ರೆಕಾರ್ಡ್ ಮಾಡಬೇಕು. ಅದನ್ನ ಪ್ರತಿನಿತ್ಯ ಪ್ರಧಾನಿಯವರು ರಾತ್ರಿ ಹೊತ್ತಲ್ಲಿ ಭಾಷಾಂತರ, ನಮ್ಮ ಭಾಷೆಯಲ್ಲಿ ನಾವು ಹೇಳಿದ್ದನ್ನ ಅವರು ಭಾಷಾಂತರ ಮಾಡಿ ನೋಡ್ತಾ ಇದ್ದಾರೆ.